ಛೇ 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 ಛೇ, ಯಾ ನನ್ನ ಮಗನ ಬೇಕ್ರಿ ಅಪ್ಪ ಈ ಡಾಕ್ಟರ್ ಕೆಲಸ ಅಂತೀನ್ರಿ. ಅಲ್ರಿ, ಒಂದ್ ಪೇಷಂಟ್ ಚೆಕ್ ಮಾಡಿ ಕುಂದ್ರದಾಗ ಮತ್ತೊಂದ್ ಪೇಷಂಟ್ ಬರಾಕತ್ತೇವ್ರಿ. ಒಳ್ಳೆ ಮಳ್ಳೆ ಒಳ್ಳೆ ಮಳ್ಳೆ ಅದ ನಸ್ಬುಡಿ ತಿಕ್ಕಿದ್ ಮಕ ನೋಡಿ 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 ನಮಗೂ ರಗಡಾಗೈತ್ರಿ. ಒಂದರ ಲಿಫ್ಟಿ ಕಚ್ಚಿದ ಹುಡುಗಿಯರು ಬಂದಂದ್ರ ನಮಗೂ ಸ್ವಲ್ಪ ಊರ್ ಬಿಡ್ತೈತೆ. ಹಿಂಗಾದ್ರ ನಮ್ಮ ದವಾಖಾನೆ ಗತಿ ಹೆಂಗ್ರಿ ಅಂತಿ ನಾನು.
ಶೇಷ ಶೇಷ, ನಿನ್ನ ಗತಿ ಶಿವನೇ ಗತಿಲೆ ಅಲ್ಲಲ್ಲಿ.
ಬಾರಪ್ಪ.
ಯಾಕೆ ಬೇಕಾಗಿತ್ಲೆ ನಿನಗೆ ಈ ದಗದ? ಆರಾಮ್ ಎಲೆಕ್ಟ್ರಿಕಲ್ ದಗದ ಮಾಡ್ಕೊಂತ ಆರಾಮ್ ಇದ್ದಿ. ಟಿವಿ ಬಟನ್ ಹಾಕಿ ಫ್ರಿಜ್ ಅನ್ನಕ್ಕಿತ್ತು, ಫ್ರಿಜ್ ಬಟನ್ ಹಾಕಿ ಗ್ಯಾಸ್ ಅನ್ನಕ್ಕಿತ್ತು. ನಿನಗೆ ಯಾಕೆ ಬೇಕಾಗಿತ್ಲೆ ಈ ದಗದ?
ಲೇ ಲೇ ದೋಸ್ತ, ಯಾಕ್ ಬೇಕಂತ ಏನ್ ಕೇಳ್ತಿಲಿ? ಒಟ್ಟಿಗೆ ಮಾಡ್ತೇನೆ ಅಲ್ಲಿ ಅನ್ನ ತಿನ್ನೋದು ಬಿಟ್ಟ.
ಮಣ್ಣು ತಿನ್ನೋದಲ್ಲಪ್ಪ ಮಗನ.
ಹಾ,
ಈಗಿನ ಸಿದ್ದರಾಮಯ್ಯನ ಸರ್ಕಾರ ಬಂದು ಬಸ್ ಫ್ರೀ ಮಾಡ್ದಲ್ಲಿದ್ದ ನಮ್ಮೂರ್ ಹೆಣ್ಮಕ್ಳೆಲ್ಲ ಒಳ್ಳೆಣ್ಣೆ ಬೇಕಾದ್ರೂ ಕುಷ್ಟಿಗೆ ಹೋಗಿ ತರ್ತಾರ. ಅಂತಂದ್ರ ಯಾರು ಬರ್ತಾರಲ್ಲ ನಿನ್ ದವಾಖಾನಿಗೆ?
ಅದಂತ್ರ ಕರೆ ಐತಿ. ಒಳ್ಳೆಣ್ಣೆ ಬೇಕಾದ್ರೆ ಕುಷ್ಟಿಗೆ ಹೋಗ್ತಾರಂದ್ರ ಚುಚ್ಕಿನಂತಕ ಎಲ್ಲಿ ಇಲ್ಲಿ ಬರ್ತಾರ ದವಾಖಾನಿಗೆ? ಬರಾಗಿಲ್ಲ. ಅದ ಆಟ ಅಲ್ಲಲ್ಲಿ ಅಪ್ಪ. ಈ ಸರ್ಕಾರ ಬಂದಲ್ಲಿಂದ ಗಂಡ್ಮಕ್ಳಿಗೆ ಒಟ್ಟ ಬೆಲೆನೇ ಇಲ್ದಂಗ ಆಗೈತಿ, ಒಟ್ಟ ಬೆಲೆನೇ ಇಲ್ದಂಗ ಆಗೈತಿ.
ಹೆಂಗಂತಿ?
ಹೆಂಗಂತ ಏನ್ ಕೇಳ್ತಿಲ್ಲ ಕೊಡೆ. ಅಲ್ಲಲ್ಲಿ ಎಲ್ಲದ್ರಾಗೂ ಮಾಡ್ಲಿ, ಬ್ಯಾಡ ಅನ್ನಗಲ್ಲ. ಆದ್ರ ಈ ಹೊಟ್ಟಿಲಿ ಅದ್ರಿಗೆ ಆರ್ ಸಾವಿರ ರೂಪಾಯಿ ಮಾಡ್ಯಾರ.
ಹ್ಮ್
ಇದು ಬಾಳ ಅನ್ಯಾಯ.
ಏನ್ ಹೇಳಿದಲ್ ದೋಸ್ತ, ಕರೆಕ್ಟ್ ನೋಡಿ. ಅಲ್ಲ, ಆಸೆಯಾಗ ನೀವು ಗುದ್ದಾಡಿರ್ತೀರಿ, ನೀವು ಮೂರ್ ಸಾವಿರನ ಬೇಡ
ಬ್ಯಾಡ. ಎಷ್ಟು ಕಷ್ಟಪಟ್ಟಿರ್ತೀವಿ, ಅದ್ರಾಗ ಒಂದು ಮೂರ್ ಸಾವಿರ ಹಾಕಿದ್ರ ನಾವು ಸಾಯತನ ದಿನ ನಮಸ್ಕಾರ ಹಾಕತ್ತೀವಿ ನಾವು ಅವ್ರಿಗೆ.
ಏ
ಅವ್ರೇನ ಏನ್ ಕೊಟ್ರನ ಏನ್ ಕೊಟ್ಟ ಅಂಬಡ, ಏನು ಮಾಡಿ ಅಂಬಡ ಅಂತಾರ ಅವ್ರ.
ಅಲ್ಲ, ಅವ್ರ ಅಂತಾರ ಅನ್ನಕನ ಅನ್ಸಿಗೆ ಬಡದನಕನ ಕೊಡ್ತಾನ ಅಂದ್ರು ಅಂತಾರಪ್ಪ.
ಏನ್ ಮಾಡಕ್ಲೆ, ಬರೀ ಅಂತಾರ ಬಂದಲ್ಲಿಂದ ದವಾಖಾನಿಗೆ ನಮ್ಗ್ ಒಟ್ಟ ಗಿರಾಕಿನ ಇಲ್ದಂಗ ಆಗೈತಿ. ನೀನ್ ಏನ್ ಬಿಡ್ಲಿ ಅಪ್ಪ, ಕೊಳ್ಳಾಗ ಒಂದು ಕ್ಯಾಮ್ರಾ ಹಾಕ್ಯಂದ್ ದಿನ ಒಬ್ಬೊಬ್ರನ್ನ ಒಂದೊಂದ ಹೊಡ್ಕಂತ ಅಡ್ಡಾಡಕತ್ತಿದಿ. ನಿಂದಂತ್ರ ಜೀವನ ಬಲ ಚಲೋ ಐತಿ.
ಸಾಕ್ ಮಾಡ್ಲೆ ನಿನ್ನ ಹಳೆ ಪುರಾಣನ, ಅದಿರ್ಲಿ ಬಿಡು. ಅಲ್ಲಿ ನೋಡಲ್ಲ, ಇತ್ತಾಗ ಯಾವ್ದೊಂದು ಹುಡುಗಿ ಬರಕತ್ತಾಳ ನೋಡಮ್ ತಡಿ. ಆಕಿ ನಿನ್ ಗುಟ ಚುಚ್ಚಿಸ್ಕೊಂತಾಳು, ನನ್ ಗುಟ ಮಾಡಿಸ್ಕೊಂತಾಳು.
ನೋಡೇ ಬಿಡಂತ ಇಲ್ಲಿ ಆಕಿ ಏನ್ ಮಾಡ್ಕೊಂತ ಅಂತ.
ಎಲ್ಲರ ಅದಿಯ ನನ್ನ ಗೆಳತಿ, ಹೆಂಗಾರ ಅದಿಯ ನನ್ನ ಗೆಳತಿ, ಎಲ್ಲರ ಹೋಗೋಣ ಪಾರಾರಿ, ಹೋಗೋಣ ಇವತ್ತ ರಾತ್ರಿ. ಹೀಗೆ ಬ್ಯಾಡ ಮಂದಿ ಮಕ್ಕಳ, ನಿನ್ನ ಸಾಕೈತಿ ಪ್ರೀತಿ ಕದರ. ಹೀಗೆ ಬ್ಯಾಡ ಮಂದಿ ಕಬರ, ನಿನ್ನ ಸಾಕೈತಿ ಪ್ರೀತಿ ಕದರ. ಎಲ್ಲರ ಹೋಗೋಣ ಪಾರ. ಹೌದು ಬೆಳಗ್ಗೆ.
ಏನು ಪಾಪ ಮಾಡಿದ್ರು ರಾಧಾಕೃಷ್ಣರು, ಜರಿದವ ಮಂದ್ಯದ ಆರಾಧನೆಯು. ಏನು ಪಾಪ ಮಾಡಿದ್ರು ರಾಧಾಕೃಷ್ಣರು, ಜರಿದವ ಮಂದ್ಯದ ಆರಾಧನೆಯು. ದೇವಾನು ದೇವತೆಗಳೇ ದೂರಾದರು, ನಾವೆಲ್ಲಿ ಮತ್ತದು ಭಗವಾನನು. ಜರಿದದ ಕೃಷ್ಣನ ನಾನು ಕಳ್ಕೊಳಗುಂದಯ್ಯ, ನಲಿಸುವ ಕೃಷ್ಣನ ನಾನು ಕಳ್ಕೊಳಗುಂದಯ್ಯ.
ಹುಡುಗಿ ನಿನ್ನ ಜಂಪರದಾಗ ಏನ ಚಂದ ಕಾಣ್ತವ ದೇವ್ರ, ಹುಡುಗಿ ನಿನ್ನ ಜಂಪರದಾಗ ಏನ ಚಂದ ಕಾಣ್ತವ ದೇವ್ರ, ಮೂರು ಹೊತ್ತು ಪೂಜೆ ಮಾಡಲೇ ಪೂಜಾರಿ ನಾನಾಗಲೇ.
ಹೌದು ಹೌದು.
ಟಮಾಟಿ ಕೆಂಪ ಕೆಂಪ ಉಡ್ಡುಗೆ ಒಡಿತೀನಿ ಒಂದು ಪಂಪ, ಟಮಾಟಿ ಕೆಂಪ ಕೆಂಪ ಉಡ್ಡುಗೆ ಒಡಿತೀನಿ ಒಂದು ಪಂಪ.
ಗೊಡಚಿನ ಮಲಕಿ ಗೋಕಾಕ ಪಾಕ ತಿರುಗಿದ ನೆನಪಿಲ್ಲ, ಗೋಕಾಕ ಕರದಂಗ ಬೆಳಗವ ಕೊಂದ ಬೆನ್ನತಿದ್ದಿ ನೆನಪಿಲ್ಲ, ವಿನಾಯಕ ಬಾಜು ಪಟ್ಟ ದೂರ ಕೊಡಿಸಿದ್ದಿ ನೆನಪಿಲ್ಲ, ಹೊಕ್ಕೇರಿ ಸರ್ಕಲ ಪಾನಿಪುರಿ ಬೇಲ್ಪುರಿ ತಿನ್ನಿಸಿದ್ದಿ ನೆನಪಿಲ್ಲ, ತಿನ್ನಿಸಿದ್ದನ್ನೆಲ್ಲ ಆಗತೇನಂತ ತಿಳ್ಕೊಬೇಡ ನನ್ನ ಗೆಳೆಯ. ಕೇಳ ಹುಡುಗ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ, ಹೌಸೂರ ನಮ್ಮಪ್ಪನ ಕಾರ ಮುಟ್ಟತೀನಿ, ನಮ್ಮ ಅಕ್ಕನಿಗ ಕೊಡೋದಿಲ್ಲ.
ನಿಂದರಾಗ ನಂದ ನಂದರಾಗ ನಿಂದ, ನಿಂದರಾಗ ನಂದ ನಂದರ ಲಗನಿಂದ, ನಿನ್ನ ಮನಸ್ಸಿನೊಳಗ ನಾನ, ನನ್ನ ಕನಸಿನೊಳಗ ನೀನ, ಮಡ್ಡಿಯ ಹೊಲದ ಮುದುಕ ಆದೀದಿ ಯಾಕ ಸದಕ, ಮಡ್ಡಿಯ ಹೊಲದ ಮುದುಕ ಆದೀದಿ ಯಾಕ ಸದಕ.
ಏನದ? ಹೌದು. ಕಾಮವ ಜೈಲ ಉಸಿರ ಜೈಲ, ಕಾಮವ ಜೈಲ ಉಸಿರ ಜೈಲ, ಬಗದೈ ರಿಕ್ಷಾವಲ ಅವಾಟ ಮಾತಿ ಬಗದೈ ರಿಕ್ಷಾವಲ, ಬಗದೈ ರಿಕ್ಷಾವಲ ಅವಾಟ ಮಾತಿ ಬಗದೈ ರಿಕ್ಷಾವಲ.
ಪ್ರೀತಿಯ ಪಾರು ಕುಡಿಸಿದಾರು,
ಪ್ರೀತಿಯ ಪಾರು ಕುಡಿಸಿದಾರು, ಗಾಲಿಲ್ದ ಗಾಡಿ ಹೋದ ಗಂಡನಿಂದ ಮನಸ್ಸಿಲ್ದ ಬಾಡಿ ಹೋದ, ಗಾಲಿಲ್ದ ಗಾಡಿ ಹೋದ ಗಂಡನಿಂದ ಮನಸ್ಸಿಲ್ದ ಬಾಡಿ ಹೋದ.
ಏ ಏ ಏ ನಿಮ್ಮೋರ ದಾರಿ ಬಿಟ್ಟು ನಿಂದಿರ್ತಾರ ಅಲ್ಲ. ಇನ್ನ ನಮ್ಮಂತ ಬೇಲೂರ ವಾಲ ಹುಡುಗಿಯರು ಹೆಂಗ ಹಾಸಿ ಹೋಗ್ಬೇಕ? ಹಿಂಗ ತರ ನಿಂತ್ರ ಯಾಕೆ ದಾರಿ ಬಿಟ್ಟು ನಿಂತ್ರ ನಿಮ್ಮ ಅಪ್ಪರ ಗಂಟೆ ಏನ್ರ?
ಲೇ ಹುಡುಗಿ, ನಾವಿಬ್ರು ದಾರಿ ನಿಂತೀವಿ ಕರೆ, ದಾರಿ ಬಿಟ್ಟು ಸೈಡ್ ಆದೋಗಿದ್ರೆ ನಿಮ್ಮಪ್ಪನ ಸಿಂಗನ ಗಂಟೆ ಏನಾರ ಹೋಗಿತ್ತನ?
ಏ ನಮ್ಮ ಅಪ್ಪನ ತಂಟಕ್ ಬಂದಿ ನಿನ್ನ ಮತ್ ನೋಡ ಗೋಟೆ ಎತ್ತೆ ಹೋಗಿದ್ದ ನೀನು ಒಂದು ಕೊಡಬಾರದ ಕೊಟ್ಟನೆ ಅಂದ್ರ ತಳಗಿಲು ಮ್ಯಾಗಲು ಕುಡಿ ಹರಿತಾವ ನೀನು.
ಅವ ಅವ ಇನ್ನ ಕಾಲ್ ಚಂದ ಇದ್ರಿ ಏಟ್ ಮಾಡ್ತಿದ್ ನಾನು.
ಹುಷಾರ್.
ಈ ನನ್ನ ಮಗ ಬರೇ ಒಣ ಡಂಬಾಚಾರ ಮಾಡಿ ಮಾಡಿ ಈ ಹುಡುಗಿ ಕೆಂಪನ ಪುಟ್ಟೆ ಕೈ ಆಡ್ಸಿ ತೆಗ್ಗಿ ಕೆಡ್ಕೆಂ ಬಿದ್ರು ಬೀಳ್ಬೋದು ಈ ನನ್ನ ಮಗ. ಏ ಏ ಸೋಸಿ, ಈ ನನ್ನ ಮಗನ ಕೂಟ ಏನ ಇಬ್ರು ಕೂಡಿ ಕುಷ್ಟಿಗೆ ಕಾಯ್ಗಡ್ಡಿ ವ್ಯಾಪಾರ ಮಾಡ್ಕೊಂಬರಕ್ ಹೋಗ ನಡಿ.
ಹೇಳು. ನಾ ಯಾಕೆ ಬರ್ಲಿ?
ಲೇ ಮಗನ ಶೇಷ, ಈ ಕೆಂಕ್ರ ಕಾಯಿಗಡ್ಡಿ ವ್ಯಾಪಾರ ಮಾಡಕ್ ಹೊಂಟಾಳ ಮಗನ ಕರೆ, ನೀನೇನಿಕ್ಕಿದ ತಕ್ಕಡಿ ಹಿಡ್ಕನಕ್ ಹೊಂಟೇನಪ್ಪ ಮಗನ?
ಹೇಳಪ್ಪ. ಲೇ ಲೇ ಏನ್ ಮಾಡಗ್ಲೇ ವಾಸ್ಯ, ನಮ್ಮ ದವಾಖಾನಿಗಂತ್ರ ಯಾವ ಪೇಷಂಟ್ ಬರವಲ್ತ. ಅದಕ್ಕ ಕುಷ್ಟಿಗ್ ಹೋಗಿ ಇಲ್ಲೇ ಅವನವನು ಪಿಕ್ಚರ್ ನೋಡಿ ಚಿಕನ್ ಬಿರಿಯಾನಿ ತಿಂದ ನಮ್ಮೂರ್ ಕಡೆ ಗಾಡಿ ಚಾಲು ಮಾಡ್ಕೊಂಡ್ ಬಂದ ಬಿಡ್ತೀವಿ.
ಅಲ್ಲ, ಅದ್ ಯಾವ್ದು ಪಿಕ್ಚರ್ ಅಂತ ಪಿಕ್ಚರ್ ಪಿಕ್ಚರ್ ಅಂದಲ್ಲ ಯಾವ್ದು?
ಅದ ಆ ಹುಡುಗಿ ನಮ್ಮ ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಚೆಲುವಿನ ಜೋಗಿ ಪಿಕ್ಚರ.
ಹಾ, ಏ ಆ ಜೋಗಿ ಅಂದ್ರ ನಂಗೆ ಬಾಳ ಇಷ್ಟ. ಹೋಗೋಣ ಹಂಗಂದ್ರ.
ನಡಿ ಹೋಗೋಣ.
ಅದಕ್ಕ ರೀ ನಮ್ ಬನ್ನಿ ಕಟ್ಟಿ ಕುಂತ ಬುದ್ಧಿವಂತರು ಒಂದ್ ಮಾತು ಹೇಳ್ಯಾರ, ಹರೇ ಅವ್ರ ನಂಬೋದು ಇಂಥ ಹರಿಯದ್ ಹುಡುಗಿ ನಂಬೋಡ ಅಂತ ಹೇಳ್ಯಾರ.
ಹೌದು, ನಂಬಕ್ ಹೋಗ್ಬಾರ್ದು ಮತ್ತ.
ಈ ಮಾತು ಕರೆವಾತ್ ನೋಡ್ರಿ. ಇವತ್ತು
ನಿಮ್ಮನ್ನ ಯಾರು ನಂಬಂತಂದಾರ?
ಯಾರ್ಲಿ ಅವರು ನಾಲ್ಕು ಮಂದಿ ಬುದ್ಧಿವಂತ್ರ?
ಊರಾಗಿರ್ತಾರಲ್ಲೇ ನಾಲ್ಕು ಮಂದಿ ಮಿಕ್ಕಿದಾರ, ಊರಿಗೆ ಮಿಕ್ಕಿದಾರ
ನಂಬಂತ ನಾವೇನ್ರ ಹೇಳಿ? ಏ ಊರಿಗೆ ಬಿಟ್ಟು ಓ ಏನ ಮೂರು ಬಿಟ್ಟು ಊರಿಗೆ ದೊಡ್ರ ಅಂತ ಸುಮ್ಮನೆ ಹಂಗ.
ಅವರ ನೋಡು.
ಹಾ, ಅವ್ರ ನೋಡ, ಅವ್ರ ಇವ್ರು.
ಸೋಸಿ ಇವನ್ ತಾಕ ಏನ್ ಕೆಲಸ? ಇಬ್ರು ಸೇರಿ ಕಾಯ್ಗಡ್ಡಿ ವ್ಯಾಪಾರ ಮಾಡ್ಕೊಂಡ್ ಬರಕ್ ಹೋಗೋಣ. ಬಾಬಾ, ನಾ ಮುಂದ್ ಹೋಗಿದ್ದೀನಿ, ಹಿಂದ್ ಬಾ.
ಲೇ ಮಗನ ಶೇಷ, ಇವತ್ತು ಈಕಿದ ಕೈ ನಿನ್ನ ಕೈಯಾಗ ತಕ್ಕಡಿ ಬಂದತ್ ಮಗನ, ನಾಳೆ ನಮ್ಮೂರ ಐನರ ಜನ ಜೋಳಿ ಬರ್ತ ಮಗನ ಹುಷಾರ. ಅವಾಗ ಒಂದ್ ಕಾಲಿಗೆ ಗುಮ್ರಿ ಹಾಕ್ಯಂದ ಹಿಂಗ್ ಪರ್ಮೇನ್ ಅಂಗಡಿ ತಾಲಿಂದ ಹಿಡ್ಕೊಂಡ್ ಹಿಂಗ್ ನಮ್ಮ ಒಳೆ ಓಣ್ಯಾಗ ಅದು ಈ ಟಕ್ಷನ್ ಬರಕೈತ್ ಮಗನ, ಹುಷಾರ್ ನೋಡು.
ಬಂದ್ರ ಬರ್ಲಾಕ್ ಬಿಡ್ಲಿ ವಾಸ್ಯ. ಈಗಂತ್ರ ಐನೂರಂತ್ರ ಯಾರು ಬರೋಲ್ ರೈಟ್ ನಿಲ್ಸಿನಕ. ಆ ದಂಧೆರ ಮಾಡಿದ್ರ ಮಾಡಕ್ ಬರ್ತ. ನಾನಂತ್ರ ಎಲ್ಲದಕ್ಕೂ ರೆಡಿಯಾಗೇ ನಿಂತೀನಿ.
ಹಾ, ಎಲ್ಲದಕ್ಕೆ ರೆಡಿ ಬರ್ಗೇಸ ನಿಂತಾನ.
ಅಲ್ಲ ಅವ ಇನ್ನೊಂದ್ ಸ್ವಲ್ಪ ಒಕ್ಕನ ಒಂದ ಎಬಸರ ಎಬಸ
ಹೌದಾ? ಹಂಗಂದ್ರ ಮತ್ತೆ ಕಡೆ ಮಾಡ್ತೀವಿ ಬಸ್ಸಲ್ಲಿ.
ಎಬಸ.
ರಿಂಗ ರಿಂಗ ಕಿವಿಯಾನ ಜುಮಕಿ ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮಕಿ ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮಕಿ ಎಲ್ಲರ ತಂದೆಯ ಹುಡುಗಿ, ರಿಂಗ ರಿಂಗ ಕಿವಿಯ ನಾಜುಮಕಿ, ಎಲ್ಲರ ತಂದೆಯ ಹುಡುಗಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದಾಗು ಕನವಾಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದಾಗು ಕನವಾಕಿ. ರಿಂಗ ರಿಂಗ ಕಿವಿಯ, ರಿಂಗ ಕಿವಿಯ, ರಿಂಗ ಕಿವಿಯ ನಾಜುಮಕಿ, ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯ ನಾಜುಮಕಿ, ಎಲ್ಲರ ತಂದೆಯ ಹುಡುಗಿ.
ಹೌದು ಕಲ್ಸ್ಗ. ಹೌದಾ ಚದುರುಪಿ.
ರಾಣಿಯರ ಒಳಗ ಮಹಾರಾಣಿ, ಅರಬನ ಹಳ್ಳಿ ರಾಜನ ರಾಣಿ. ರಾಣಿಯರ ಒಳಗ ಮಹಾರಾಣಿ, ಅರಬನ ಹಳ್ಳಿ ರಾಜನ ರಾಣಿ. ಎಲ್ಲೈತೆ ನಿನ್ನ ಅರಮಾನಿ, ಯಾವೂರ ರಾಜನ ಮಗಳಾನಿ. ಎಲ್ಲೈತೆ ನಿನ್ನ ಅರಮಾನಿ, ಯಾವೂರ ರಾಜನ ಮಗಳಾನಿ. ಹುಡುಗಿ ಹೆಂಗಾರ ಬೆಳದಿಯನಿ, ಇಟ್ಟಂಗ ಚಂದರಾದಿಯನಿ. ಹುಡುಗಿ ಹೆಂಗಾರ ಬೆಳದಿಯನಿ, ಇಟ್ಟಂಗ ಚಂದರಾದಿಯನಿ. ರಿಂಗ ರಿಂಗ ಕಿವಿಯ, ರಿಂಗ ಕಿವಿಯ, ರಿಂಗ ಕಿವಿಯ ನಾಚುಮಗಿ, ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯ ನಾಚುಮಗಿ, ಎಲ್ಲರ ತಂದೆಯ ಹುಡುಗಿ.
ನೀ ಎದ್ದ ನಮ್ಮ ಮಾವು ಕುಂದ್ರಸಲ್ ಕುಂದಿರ್ತಾನ ಮಾಮ. ಸೂಪರ್
ಓ ವಾಸ್ಯ,
ಚೆನ್ನ ಮಾಮ, ಸೂಪರ್ ನೋಡಲ್ಲ, ಸೂಪರ್ ಸೂಪರ್.
ಏ ಸೂಸಿ, ಅಲ್ಲಿ ನೋಡ ನಿಮ್ಮಪ್ಪ ಕುಂಡ್ ಸಿಂಗ್ ಇತ್ತಾಗ ಬರಕತ್ತೇನ.
ಅಯ್ಯೋ ಹೌದಲ್ಲ, ಅಲ್ಲ ಇವ್ ನೋಡಿ ಇತ್ತಾಗ ಶೋದ್ರ ಗೌಡ ಬಂದ್ ಸಂಧಿ, ಇತ್ತಾಗ ಶೋದ್ರ ನಮ್ಮ ಹುಡುಗರು ಕ್ರಿಕೆಟ್ ಆಡ್ತಿರ್ತಾರ. ಮತ್ ಇವ್ ಎತ್ತಾಗ
ಹೌದಲ್ಲ ಇಲ್ಲೇ ವಾಸ್ಯ. ಹಾ, ನನ್ನ ಮಗ ಮೊದ್ಲ ಬರ್ಗೆಟ್ಟನ ಬಂದ್ರ ನಮ್ಮನಂತ್ರ ಬಿಡಗಲ್ಲ, ನಾ ಅಂತ್ರ ಒಕ್ಕಿನಪ್ಪ ಮಗ, ನೀ ಏನಾರ ಮಾಡ.
ಸೂಸಿ, ಒಂದು ಕೆಲಸ ಮಾಡೋಣ.
ಏನ?
ನಿಮ್ಮ ಅಪ್ಪಗೆ ಹೆಂಗಿದ್ರು ಚಂದಾಗಿ ಕಣ್ಣು ಕಾಣಗಲ್ಲ, ಇಬ್ರು ತೆಕ್ ಬಿಡ್ಕೊಂಡು ನಿಂತು ಬಿಡೋಣ.
ಹೌದು. ಯವ್ವ
ಅವ ಹಂಗ ಒಕ್ಕನ.
ಹಂಗ್ ಮಾಡೋದಂತೆ ಬಾ ಹಂಗ.
ತಲೆ ಕೆಟ್ಟ ಹೋಗೈತ್ರಿ ನನ್ನ ಮಗಳ ದಾರಿ ಬಿಟ್ಟೈತ್ರಿ. ತಲೆ ಕೆಟ್ಟ ಹೋಗೈತ್ರಿ ನನ್ನ ಮಗಳ ದಾರಿ ಬಿಟ್ಟೈತ್ರಿ. ಓಡಾಳ ಹುಡುಗರ ಸಂಗ ಮಾಡಿ ಬಂದು ಬಳಗ ಮರ್ತೈತಿ. ಉಡಾಳ ಹುಡುಗರ ಸಂಗ ಮಾಡಿ ಬಂದು ಬಳಗ ಮರ್ತೈತಿ. ಮರ್ಯಾದೆಯನ್ನದು ಮಾಡ ಬಿಟ್ಟು ಉಡಾಳ ಸಂಗ ಮಾಡಿ ತಲೆ ಕೆಟ್ಟ ಹೋಗೈತ್ರಿ, ನನ್ನ ಮಗಳ ದಾರಿ ಬಿಟ್ಟೈತ್ರಿ. ತಲೆ ಕೆಟ್ಟ ಹೋಗೈತ್ರಿ, ನನ್ನ ಮಗಳ ದಾರಿ ಬಿಟ್ಟೈತ್ರಿ, ನನ್ನ ಮಗಳ ದಾರಿ ಬಿಟ್ಟೈತ್ರಿ.
ಯಾರೀಯಪ್ಪ ಈ ಮಹಾನ್ ಭಾವರು? ಸತ್ತೇವ್ ಅವನ ಅಲ್ರಿ. ಹೋಗೋ ಬರೋ ದಾರ್ಯಾಗ ಇವ್ರು ನಿಂತಾರಂದ್ರ ಹತ್ತೆ ಕತೆ ಹೋಗಿ ನೋಡಮ್ಮ. ಛೇ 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 ಛೇ. ನಾವ್ ಹೋಗೋ ಬಾರೋ ದಾರ್ಯಾಗ ಇವ್ರು ನಿಂತಾರಂದ್ರ ಅಲ್ರಿ, ಅಲ್ಲೊಂದು ಹುಡುಗಿ ಒಂದು ಹುಡುಗ ನಿಂತಂದ್ರ ಆ ಒಬ್ಬರು ಬಾಯಿಗೆ ಒಬ್ರು ಕಿಸ್ ಕಿಸ್ ಛೇ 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 ಛೇ. ಅದನ್ನೆಲ್ಲ ಹೇಳ್ಬಾರ್ದ್ರಿ ಅಪ್ಪ, ಅದನ್ನೆಲ್ಲ ಹೇಳ್ಬಾರ್ದು. ಆ ದಾರಿ ಬಿಟ್ಟು ನಿಂತಾರಂತ ಆ ದಾರಿ ಬಿಟ್ಟು ಗೌರವ ಓಣಿಗೆ ಆಸೆ ಬರ್ತಿದ್ರಿ. ಏ ಅಲ್ಲೊಂದು ಹುಡುಗಿ ಒಂದು ಹುಡುಗ ಒಬ್ಬರು ಬಾಯಿಗೆ ಒಬ್ರು ಕಿಸ್ ಕಿಸ್ ಅಂತ ಛೇ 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 ಛೇ. ಅದನ್ನೆಲ್ಲ ಹೇಳಕ್ ಹೋಗ್ಬಾರ್ದ್ರಿ ಅಪ್ಪ. ಟಮಾಟೆ ಹಣ್ಣು ಬಹಳ ಚೆನ್ನಾಗಿ ಬಿಟ್ಟವ್ರಿ. ಈ ಟಮಾಟೆ ಹಣ್ಣು ಚೆಲ್ಲಿದ ನೋಡಿದ್ರ ನಮ್ಮ ತೋಟದ ಕಂಡ ಕಾಣ್ತಾವ್ರಿ. ಅಲ್ಲೆಲ್ಲ ನಮ್ಮ ತೋಟದ ಅಂದ್ರ ನನ್ನ ಮಗಳು ಸುಸ್ವಲ್ಪ ಪುಟ್ಟ ಟಮಾಟೆ ಹಣ್ಣು ತಂಗದವ್ರಿ. ಅಲ್ಲೇ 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 ಈಕೆ ನೋಡಿದ್ರ ನನ್ನ ಮಗಳು ಸುಸವ ಕೆಂಪು ಹೋದಕ್ಕೆ ಕಣ್ಣಾಗ ಕಾಣ್ತಾಳ್ರಿ. ಅಲ್ಲೇ ಅಲ್ಲೇ ಅವನವನ ಇವ ರೇ ಅವನವನ ಸುರು ಸತ್ಯಪ್ಪನಿ ಶರಪ್ಪನಿ ಬಿಟ್ಟು ಅವ್ರವ್ರು ಊರ್ವರೆಗೂ ಇರಲ್ಲ. ಆ ವಾಸ ರೀ ಇವ ಫೋಟೋ ಸ್ಟುಡಿಯೋ ವಾಸ. ಲೇ ಮಗನ, ಯವ್ವ ಮಗಳ, ಯವ್ವ ಕಾಯಗಡ್ಡಿ ಮಾರಕ ಸಂತಿಗೆ ಹೋಗಂತ ಅಂದ್ರ ಇವನವ್ರ ಬೇವರ್ಷ ಕೆಂಗೋತಿ ಮಾರ್ಯಾನ ಕೂಡ ಇವನವ್ರು ಹೋಗಿ ಹೋಗಿ ಟಿಂಗಿ ಚಕ್ಕ ಟಿಂಗಿ ಚಕ್ಕ ಅಂತ ಡ್ಯಾನ್ಸ್ ಮಾಡಕತ್ತಲ್ಲ. ನಾನು ಮರ್ಯಾದೆ ಕಾಡು ಮಾನ ಮರ್ಯಾದೆ ಎಲ್ಲ ಹತ್ತಿ ಬಿತ್ತಿ ಅರೆಸ್ಟ್ ಮಾಡ್ಕಂತ ಮಾಡಿ ಬೆಟ್ಟ ಸೀದಾ ಪಾಲಂ ದುಡಿತು ನೋಡಿ ಮುಂಜಾನೆ.
ಅಲ್ಲ.
ಏ ಏ ನಿಮ್ಮ ಗೌಡ್ರ ಏ ನಿಮ್ಮ ಮೌನ ಹತ್ತೇಳಿಗಡೆ ಅಲ್ಲ ಮಗಳ ಬೈ ಅಲ್ಲ ಬೈಲ ನೋಡವ್ವ, ಈ ರೀತಿ ರೋಡ್ನಾಗ ಶಿಕ್ಷಕಂಗ ಶಿಕ್ಷಕಂಗ ತಿರುಗಾಡಿ ನಾನು ಮಾನ ಮರೆದಿ ಹಾರದು ಹಾರದು ಮಾಡ್ಬೇಡಿ ಅವ್ವ. ನನ್ನ ಮುದ್ದು ಬಂಗಾರಿ
ಅಲ್ಲ ಯಪ್ಪ, ಅಲ್ಲ ಸಿಕ್ ಸಿಕ್ಕರ್ ತೆಕ್ ಬಿಡ್ಕೊಂಡ್ ನಾ ಯಾಕೆ ತೆಕ್ ಬಿಡ್ಕೊಳಕ?
ಯವ್ವ, ಮತ್ತೆ ಯಾರು ಬಡ್ಕೊಂಡಿದ್ದೇವ ಇಟ್ಟತನಲ್ಲೇ?
ಯಪ್ಪ, ನಾವು ವಾಸು ಮಾವನ್ ಬಿಟ್ಟು ಮತ್ತೆ ಯಾರು ತೆಕ್ ಬಿಡ್.
ಹಾ, ಅವ ಯಾವಾಗ ಆದವ ನಿನಗ ವಾಸ
ಹಿಂಗಂದಂದ್ ಏಸ್ ಮಂದಿ ಹಾಳು ಮಾಡಿದ್ದೆ ನಡಿ.
ಒಂದ್ ಎತ್ತ, ಈ ಒಂದ್ ಎತ್ತ.
ಮಾಮ ಅಲ್ವೇ ಯವ್ವ?
ಓ
ಅವ ಯಾವ ನಿನಗ ಮಾಮ ಅದ? ನೀನ್ ಯಾವಾಗ ಅವಾಗ ಅವ ಅವ ಮಾಮ ಈ ಕೋಪಕ್ಕೆ ಬಾಮ ನೋಡವ್ವ ಯವ್ವ ಮಗಳ, ನೀನು ಎಷ್ಟು ಮಂದಿ ಕೂಡ ತೆಗ್ ಪಡ್ಕೊಂಡ್ ಬಂದಿ ಅನ್ನೋದು ನನಗೆ ಗೊತ್ತಿಲ್ಲೇನವ್ವ. ಅಲ್ವೇ, ನೀನು ಒಂದ್ಸಲ ಅಲ್ಲ, ಎರಡ್ ಸಲ ಅಲ್ಲ, ಮೂರ್ ಸಲ ದವಾಖಾನಿಗೆ ಹೋಗಿ ನಿನ್ನ ತೋರಿಸಿ ಬಂದಿನವ. ಹಿಂಗ ಮಾಡಿ ಮಾಡಿ ನನ್ನ ಮರ್ಯಾದೆ ಖಾಲಿ ಬಡಿಯನವ ಮಗಳ.
ಯಪ್ಪ, ನಿನ್ ಮರ್ಯಾದೆ ಕಳ್ಯಾಕ ನಾ ಯಾರು ಮಾಡ್ಲಾರಂತದ್ ಮಾಡಿನೇನ?
ಯವ್ವ ಯವ್ವ, ನೀನು ಮಗಳ ಸುಸವ, ಹಂಗ ಉಗುಳ್ಬೇಡ.
ಓ
ಬೈ ಬೈಲ ಯಾ ಅಂತ ಈ ನಿಮ್ಮ ಅಪ್ಪನ ಮಕ್ಕಕ್ಕ ಕೆಟ್ಟ ಸಿಗುಳ ಅಲ್ಲವಾ ಮಗಳ. ನೀನು ಯಾರು ಮಾಡ್ಲಾರ್ದು ಮಾಡಿಲ್ಲವ, ಎಲ್ಲರ ಮಾಡದ ಮಾಡಿಯವ. ಅದಕ್ಕ ಒಂದು ಟೈಮ್ ಬರ್ಬೇಕೇನವ. ಆ ಟೈಮ್ ಬರತ್ತೆ ಬರಲಿ ಮಠ ನೋಡಿ ಕೆಂಗೋತಿ ಮಕ್ಕಳು ಕೂಡ ಇಂಥ ಕಂಡು ಕಂಡು ಹುಡುಗರು ಕೂಡ ಬರ್ಗೆಟ್ ಹುಡುಗರು ಕೂಡ ತಿರುಗಾಡ್ಬೇಡವ, ತಿರುಗಾಡ್ಬೇಡ. ಲೇ ಮಗನ ವಾಸ, ನಿಂದೇನಪ್ಪ ನನ್ನ ಮಗಳ ಹತ್ರ ಕೆಲಸ ಮಗನ ವಾಸ?
ಓ ಮಾವಾರ, ನಂದೇನು ಕೆಲಸ ಇದ್ದಿಲ್ರಿ.
ಏನಪ್ಪ ಮತ್ತೇನಪ್ಪ
ಹಿಂಗಾದ ಹಳೆ ಓಣಿ ಹಿಡ್ಕೊಂಡ್ ನಾ ಹೊಂಟಿದ್ನ್ಯಾ.
ಹೊಂಟಿದ್ದಿ?
ನಿನ್ನ ಮಗಳ ಇಲ್ಲದಳಲ್ಲ ಸೂಸಿ
ಹೌದಲ್ಲ?
ಅಂತಂದು ಕರೆದ್ಲ.
ಹ
ಏನು ಅಂದ್ರ ಸ್ವಲ್ಪ ಎತ್ತ ಬಾ ಅಂದ, ನಾ ಎತ್ತಿದ್ನೆ.
ಏನಪ್ಪ ಮಗನ ಎತ್ತದ
ಏ ಅದೋ ಮರವಾರ ನಿಮ್ ಮಗಳು ಟಮಾಟಿ ಪುಟ್ಟಿ.
ಪುಟ್ಟ ಮಗನ ವಾಸ, ನಾನ್ ಬೇರೆ ಏನು ನನ್ನ ಮಗಳಿಗೆ ಮಾಡ್ಬಿಟ್ಟೆನಂತ ತಿಕ್ಕಲಿಲ್ಲ ಮಂಗನ ಮಗನ.
ಈ ನನ್ನ ಮಗ ಹನುಮಾನ್ದಾಗನ ಬಂದ್ ನೋಡ್ರಿ ಇವನು.
ಏ ನನ್ನ ಮಗಳ ಕಳ್ಕೊಂಡಿಲ್ಲ ಮಂಗನ ಮಗನ.
ಅಲ್ಲ ಬೇಡ ಮಾವ, ಅಂದ್ರೂ ನಿನ್ನ ಮಗಳು ಹಣ್ಣು ಏನು ಕೆಂಪು ಸೂಸಿ ಒಂದ್ ಸ್ವಲ್ಪ ಕೂಡ ನೋಡ್ತೀನಿ.
ಏನದು?
ಹಣ್ಣು ಹಣ್ಣು
ಯವ್ವ ಯವ್ವ ಮಗಳ, ಬೈ ಬೈ ಬೈ. ಅವನು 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 ಕಂಡು ನಿನ್ನ ಪುಸ್ತಕ ನಿನ್ನ ಮ್ಯಾಗ ಬಿದ್ದೋವ. ಆ ಮಗನ ಬಾಯಾಗ ಬುಳ್ಳು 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 ನೀರು ಬರಕತ್ತ ಬೇ ಮೌನ.
ಮಾವ, ಅಂದ್ರೂ ನಿನ್ನ ಮಗಳು ಹಣ್ಣನ್ನ ಎರಡೂ ಕೈಯಾಗ ಹಿಡ್ಕೊಂಡು ಹಿಚ್ಕಿದ್ರ ಎಷ್ಟು ಮೆತ್ತಗದವು ಮಾವ.
ಆ ಏ ಲೇ ನಿಮ್ಮವ್ರ ದೇವಸ್ಥಾನ ಮಗನ. ಯವ್ವ ಏನವ್ವ?
ಯಪ್ಪ, ಏ ಇವನವನ ಹಿಚ್ಕಿದ್ದ ಅಲ್ಲ, ಅವ್ನ್ ತಗೊಂಡವನ ಅಲ್ಲಿ ಬಿಡ ನಿನ್ನವನ.
ಏ ನಿಮ್ಮವನ ಅಲ್ಲೇನೆ.
ನಾನೊಬ್ಬ ಹೆಚ್ಚಿದ್ರು ತಗಂತಿದ್ನ ಅವನ.
ಏ ಲೇ ಮಂಗೇನ್ ಮನೆಯವನ ಬೈ ಬೈ. ಅಲ್ಲಲ್ಲಿ ಆ ಹಣ್ಣು ಇಚ್ಚಾಡಿ ಇಚ್ಚಾಡಿದ್ರ ನಿಮ್ಮ ಹಣ್ಣು ಕೊಡ್ಬೇಕ ಅವನು ಮೌನವ ಈ ಸಿಗಿ ಈ ಸಿಗಿ ಈ ಸಿಗಿ ಹಣ್ಣು ಮೆತ್ತಗ ಮೆತ್ತಗ ಮಾಡ್ತಾರ. ಮುಂದೆ ಅವ್ರಿಗೆ ಬರಗದಲ್ಲ. ಮತ್ತೆ ಅವ್ರು ಕೇಳ್ತಾರೆ, ಅವ್ನು ಕಾಡ್ದು ಬಿಡ್ತೀಯ? ಹಾ, ಬೈತಾರೆ. ಹಣ್ಣು ಕೊಡ್ಬೇಕು.
ನನ್ನ ಇನ್ನ ನನ್ನ ಕಡೆಯಿಂದ ಅದಾವ, ಅವನ ಕೈಯಾಗ ಇನ್ನೂ ಕೊಟ್ಟಿಲ್ಲ.
ಒಟ್ಟ ಅವ ಬಿಡ ಮಗ ಅಲ್ಲ, ಅವ ಬರ್ಗಟ್ಲ ಮಗವ
ಕೊಟ್ ನೋಡ ಚಾನ್ಸ.
ಹೌದ?
ಮಾಡ್ತಾನ. ಒಟ್ಟು ಬೇಡ ಅವ್ನು ಯಾರು ಎತ್ತಿಡ್ಬೇಕ.
ಏ
ನಿಮ್ಮೋ ನಿನ್ ಸಾಮಾನಕ್ ನೀನ ಜವಾಬ್ದಾರಿ ಅಲ್ಲ, ಮತ್ ಮಂದಿ ಸಾಮಾನಕ್ಕೆ ಹೆಂಗ್ ಬರ್ತಿಲ್ಲ ನಿಮ್ಮೋನು?
ಏ ನನ್ನ ಮಗನೇ, ಕಷ್ಟಪಟ್ಟು ಬೆಳೆಸೀನಿ ಮಗಳು.
ಸಣ್ಣ ಕಷ್ಟಪಟ್ರಿಗಲ್ ಬಿಡಪ್ಪ ನೀನು.
ಹಂಗೆ ಮಗನಿಗೆ ನೋಡಿಲ್ಲ.
ಎಷ್ಟು ಬೇರೆ ಗುದ್ದಾಡಿ ಪೀಸ್ ಕಡಿ ತೆಗಿಬೇಕಂದ್ರ.
ಏ ಆಗಲೇ ರಾತ್ರಿ ತುಳಿವೆ
ಅದ್ರ ಬಗ್ಗೆ ಮಾತಾಡಕ್ ಹೋಗ್ಬೇಡ, ಅದ್ರ ಬಗ್ಗೆ ಮಾತಾಡಕ್ ಹೋಗ್ಬೇಡ. ನೋಡಿಲ್ಲ ಮೊಣಕಾಲ್ ಪಟ್ಟಿ ಏನು ಉಳ್ದಿಲ್ಲ ಮಪ್ಪನ.
ಮೊಣಕಾಲ್ ಬೇರೆ.
ನಿಮ್ಮ ಅಪ್ಪ ಅಲ್ಲ, ನಿಮ್ಮ ಅಪ್ಪ ಪೂರ ಸ್ವಲ್ಪ ಎಲೆ ಏ ತಡಿ ಹೋ ನಿಮ್ಮೋನು.
ಏ
ಅಲ್ಲ, ನಿಮ್ಮ ಅಪ್ಪ ಊರಾಗೇನೋ ಸ್ವಲ್ಪ.
ಅದನ್ನ ಬಿಡ್ತೀಯ ಇಲ್ಲಿ ಮೌನ ಅನ್ನೋ ಶಬ್ದ ನೀವು.
ಏ ಹುಡುಗಿ, ಅದು ನಮ್ಮ ಲೋಕಲ್ ಉತ್ತರ ಕರ್ನಾಟಕದ ಭಾಷೆ ಐತಿ, ಅದನ್ನ ಬಿಟ್ಟು ನಮ್ಮ ಭಾಷೆನ ಬರಲ್ಲ.
ಏ ಕನ್ನಡ ಭಾಷೆ ಬರಲ್ಲ.
ಆ, ನಾವ್ ನೋಡ ನಮ್ಮ ಭಾಷೆ, ನಾವು ಉತ್ತರ ಕರ್ನಾಟಕದ ಎಬ್ಸಿದೆ ಅಂದ್ರೆ
ಏ
ಆ ನನ್ನ ಮಗಳ ತೆತ್ತಿಲ್ಲ
ಇಲ್ಲಿ ಬರಂಗಿಲ್ಲ.
ಹುಡುಗಿ, ನಾನು ಉತ್ತರ ಕರ್ನಾಟಕದ ಹುಲಿನಾದೀನಿ, ಅಂಜು ಮಗ ಏನಿಲ್ಲ.
ಕೊಟ್ಟಾವ. ಆ ನನ್ನ ಮಗದ ಹಂಗೈತೆ ಹುಲಿ ಹುಲಿ.
ಆ, ಮತ್ತ ನಾವೇನ ಎಲ್ಲಿದ್ರಂತ ಮಾಡಿದ್ವಿ? ನಾವು ಉತ್ತರ ಕರ್ನಾಟಕದವ್ರ ಪಕ್ಕ ಜವಾರ್ರಿ.
ಇಲ್ಲಿ ಬರೀ ಮಗಳ ಹುಲಿ ಅದ.
ಇರ್ಲಿ ಬಿಡು, ನಂಗೆ ಸ್ವಲ್ಪ ಫೋನ್ ಬಂದೈತಿಂದ ಸ್ವಲ್ಪ ಕೆಲಸ ಐತೆ, ಹಂಗಾರೆ ಬರ್ಲ ನಾನು.
ಆಟಾಡಕ್ ಹೋಗಿ ಹೋಗಿ ನಡಿ.
ಯವ್ವ ಮಗಳ, ಅವನು ನಾವ್ ಇಲ್ಲೇ ನಿಂತ್ಕೊಂಡ್ರ ಆ ಮಂಗೇನ್ ಮಗ ಬರ್ಗೆಟ್ಸ್ಕೊಳ್ಳ ಮಗ ಬರೀ ನೀನು ಕೂಡ ಡಿಗ್ಗಿ ಜಗತ್ತ ಡ್ಯಾನ್ಸ್ ಮಾಡ್ತಾನ.
ಓ
ಬಾ ಬಾ.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ.
ನಿನ್ನಂತ ಮಗಳು
ನೀನೆ ನನ್ನ ಜೀವ, ನೀನೆ ನನ್ನ ಪ್ರಾಣ, ಯಾವ ಲೋಕದಿಂದ ತಂದು ವರವು ಎಂದು ಕಂಡೆನು ನಿನ್ನಂತ.
ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಎಲ್ಲ. ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಎಲ್ಲ. ನೀನೆ ನನ್ನ ಪ್ರೀತಿ, ಯಾವ ಜನ್ಮ.
ಮಗಳ ಸಾಕ್ ಬಾರವಾ.
ರೊಕ್ಕಿ ಗುದ್ನ್ಯಾಗ ಸೇರ್ಸಿರ್ತೀಯಲ್ಲ,
ಬೆಳಗ್ಗೆ.
ರೊಕ್ಕಿ ಗುದ್ನ್ಯಾಗ. ನಾ ಇನ್ನು ಬರ್ಲೆ? ಯಪ್ಪ ಹೋಗೋಣ.
ಬಾ ಬಾ ಮನೆಗೆ ಬಾ.
ಟಾಟಾ.
ಏ
ಮುಂಗಾರಿನ ಮಳೆಯಲ್ಲಿ ಬಂಗಾರಿ ನೀ ಬಾರೆ.